ವಕ್ಫ್ ಆಕ್ಟ್ ಅನ್ನ ಲ್ಯಾಂಡ್ ಮಾಫಿಯಾ ಅಂದ್ರು ಯೋಗಿ ಆದಿತ್ಯನಾಥ್. ಮೈಸೂರು ಮಹಾರಾಜರ ಹೆಸರನ್ನ, ಜನಸಾಮಾನ್ಯರ ಆಸ್ತಿಯನ್ನ ಕಿತ್ಕೊಳ್ಳೋದಕ್ಕೆ ಹೊರಟಿದ್ಯಾ ಈ ವಕ್ಫ್? ರಾಜಕುಮಾರಿ ಅವರ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರಾಯಿತು. ಈಗ ರಾಜರ ಹೆಸರನ್ನು ಕಿತ್ತೊಗೆಯುವಂತಹ ಪ್ರಯತ್ನ ನಡೀತಾ ಇದೆಯಾ? ಇದು ನಮ್ಮ ಪರಂಪರೆಯ ಕುರುಹಾಗಿರುವ ಮಹಾರಾಜರ ಹೆಸರನ್ನೇ ತೆಗೆಯುವಂತಹ ಪ್ರತ್ಯಕ್ಷ ಮತ್ತು ಪರೋಕ್ಷ ಪ್ರಯತ್ನ. ರಾಜ್ಯದ ಅಭಿವೃದ್ಧಿಗೆ ಒಡೆಯರ್ ಕೊಟ್ಟ ಕೊಡುಗೆಯನ್ನ ಮರೆಮಾಚುವಂತಹ ಪ್ರಯತ್ನ. ಯಾವಾಗ ಕೊನೆಗೊಳ್ಳುತ್ತೆ ಈ ವಕ್ಫ್ ವಕ್ರದೃಷ್ಟಿ? ನಮಸ್ಕಾರ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ವಕ್ಫ್ ಆಕ್ಟ್ ಅನ್ನ ಲ್ಯಾಂಡ್ ಮಾಫಿಯಾ ಅಂತ ಹೇಳಿ ಕರೆದಿದ್ದಾರೆ. ಭೂಮಿಯನ್ನ ಕಬಳಿಸುವಂತಹ ವ್ಯವಸ್ಥೆಯನ್ನ ಲ್ಯಾಂಡ್ ಮಾಫಿಯಾ ಅಂತ ಕರೆಯೋದಾದ್ರೆ, ಈ ತರಹದ ಲ್ಯಾಂಡ್ ಮಾಫಿಯಾ ಮೈಸೂರಿನಲ್ಲಿ ಮಹಾರಾಜರ ಹೆಸರನ್ನ ಹಾಗೆ ಜನಸಾಮಾನ್ಯರ ಆಸ್ತಿಯನ್ನ ಕಬಳಿಸೋದಕ್ಕೆ ಹೊರಟಿದ್ಯಾ ಅನ್ನುವಂತಹ ಅನುಮಾನ ಬರುತ್ತೆ. ಮಹಾರಾಜರ ಹೆಸರನ್ನ ಕಿತ್ಕೊಳ್ಳೋದು ಹೇಗಂದ್ರೆ, ಮಹಾರಾಜರಿಗೆ ಸಂಬಂಧಿಸಿರುವಂತಹ ಸ್ಮಾರಕಗಳನ್ನ ತಮ್ಮ ವಶಕ್ಕೆ ಪಡ್ಕೊಳ್ಳೋದು. ವಕ್ಫ್ನ ಮುಖಾಂತರ ಈ ರೀತಿಯಾಗಿ ಸ್ಮಾರಕಗಳನ್ನ ಕಬಳಿಸೋದನ್ನ ಲ್ಯಾಂಡ್ ಮಾಫಿಯಾ ಅಂತ ಕರೆದ್ರೆ, ಇನ್ನೊಂದನ್ನ ಕ್ರೆಡಿಟ್ ಮಾಫಿಯಾ ಅಂತ ಹೇಳಿ ಕರಿಬಹುದು. ಈ ರೀತಿಯಾಗಿ ಕ್ರೆಡಿಟ್ ತಗೊಳ್ಳುವಂತಹ ಒಂದು ಪೈಪೋಟಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಶುರುವಾಗಿದೆಯೇನೋ ಅಂತ ಅನ್ಸುತ್ತೆ. ಈ ಲ್ಯಾಂಡ್ ಮಾಫಿಯಾ ಮತ್ತೆ ಕ್ರೆಡಿಟ್ ತೆಗೆದುಕೊಳ್ಳುವಂತಹ ಅತಿರೇಕಕ್ಕೆ ಮೈಸೂರು ಮತ್ತೆ ಶ್ರೀರಂಗಪಟ್ಟಣ ಬಲಿಯಾಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಲ್ಯಾಂಡ್ ಮಾಫಿಯಾ ಮತ್ತೆ ಕ್ರೆಡಿಟ್ ಮಾಫಿಯಾ ಈ ಎರಡೂ ವಿಷಯದ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮೊದಲು ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅರ್ನಬ್ ಗೋಸ್ವಾಮಿ ಅವರ ಜೊತೆ ಹೇಳಿರುವಂತಹ ಒಂದು ಮಾತು ವೈರಲ್ ಆಗ್ತಾ ಇದೆ, ಅದನ್ನ ನೀವು ಕೇಳಿಸ್ಕೊಳ್ಳಿ.
वक्फ के नाम पर भूमाफिया के रूप में काम करने वाले उन लोगों से हम अपनी तुलना न करें। हमारा सनातन धर्म बहुत बड़ा है जी, बहुत बड़ा है।
ಯೋಗಿ ಆದಿತ್ಯನಾಥ್ ಹೀಗೆ ಹೇಳೋದಕ್ಕೆ ಕಾರಣ ಇಡೀ ದೇಶದಲ್ಲಿ ಹೊತ್ತಿ ಉರಿಯುತ್ತಿರುವ ವಕ್ಫ್ ಆಕ್ಟ್ಗೆ ಸಂಬಂಧಿಸಿರುವಂತಹ ಅತಿರೇಕಗಳು. ಎಷ್ಟೇ ಹೋರಾಟ ಮಾಡಿದ್ರು, ಎಷ್ಟೇ ಹೊಡೆದಾಟ ಬಡೆದಾಟ ನಡೆಸಿದ್ರು, ಅಶಾಂತಿಯನ್ನ ಸೃಷ್ಟಿಸಿದ್ರು ಕೂಡ ಈ ವಕ್ಫ್ ಆಕ್ಟ್ ತನ್ನ ಹುಚ್ಚಾಟವನ್ನ ಬಿಡೋ ಥರ ಕಾಣಿಸ್ತಿಲ್ಲ. ಈ ವಕ್ಫ್ನ ವಿರುದ್ಧ ರೈತರು ಹೋರಾಟ ಮಾಡಿ ಪ್ರತಿಭಟನೆಯನ್ನ ನಡೆಸಿದ್ರು. ಆಮೇಲೆ ಸಿದ್ದರಾಮಯ್ಯನವರು ಖುದ್ದಾಗಿ ತಾವು ಕೊಟ್ಟಿರುವಂತಹ ಆದೇಶವನ್ನ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು. ಜಮೀರ್ ಅಹಮದ್ ಖಾನ್ ಸಿದ್ದರಾಮಯ್ಯನವರ ಅಂತರಂಗ ಗೆಳೆಯ, ಸಿದ್ದರಾಮಯ್ಯನವರ ಸಚಿವ ಸಂಪುಟದ ಆಪ್ತ ಸಚಿವ. ಇವರು ಈ ವಕ್ಫ್ ನೋಟಿಸ್ಗಳ ಹಿನ್ನೆಲೆಯಲ್ಲಿದ್ದವರು ಅನ್ನುವಂಥದ್ದು ಇದು ಬಹಿರಂಗ ರಹಸ್ಯ. ಹೀಗೆ ಹಿನ್ನೆಲೆಯಲ್ಲಿದ್ದವರು ಕೂಡ ಮುನ್ನೆಲೆಗೆ ಬಂದು ನಾವು ನೋಟಿಸನ್ನೇ ಕೊಟ್ಟಿಲ್ಲ ಅಂತ ಹೇಳಿದ್ರು. ಆಮೇಲೆ ಕೊಟ್ಟಿರುವಂತಹ ನೋಟಿಸನ್ನ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು. ಬಟ್ ನೋಟಿಸ್ ಕೊಡುವಂತಹ ಪ್ರವೃತ್ತಿಯನ್ನ ಈ ವಕ್ಫ್ ಬೋರ್ಡ್ ಇನ್ನೂ ನಿಲ್ಲಿಸಿಲ್ಲ. ಶ್ರೀರಂಗಪಟ್ಟಣದಲ್ಲಿರುವ ಮಹಾರಾಜರ ಸ್ಮಾರಕಕ್ಕೆ ನೋಟಿಸ್ ಅನ್ನ ನೀಡಿದೆ. ಮಹಾರಾಜರ ಹೆಸರನ್ನ ತೆಗೆದು ವಕ್ಫ್ ಆಸ್ತಿ ಅನ್ನುವಂಥ ಬೋರ್ಡ್ ಅನ್ನ ಹಾಕುವುದಕ್ಕೆ ಹುನ್ನಾರ ನಡೆಸ್ತಿದೆ. ಈ ತರಹದ ಅನೇಕ ಸ್ಮಾರಕಗಳಿಗೆ ಈ ವಕ್ಫ್ ಬೋರ್ಡ್ ಕನ್ನ ಹಾಕೋದಕ್ಕೆ ಹೊರಟಿದೆ. ಇಷ್ಟೆಲ್ಲಾ ನಡೀತಾ ಇದ್ರೂ ಕೂಡ ಸರ್ಕಾರ ಏನೂ ಮಾಡ್ತಿಲ್ಲ. ನೋಟಿಸ್ ಅನ್ನ ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳಿದ ಸಿದ್ದರಾಮಯ್ಯನವರು ನಾವು ನೋಟಿಸೇ ಕೊಟ್ಟಿಲ್ಲ ಅಂತ ಮೊದಲು ಹೇಳಿ ಆಮೇಲೆ ನೋಟಿಸ್ ಅನ್ನ ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳಿರುವಂತಹ ಜಮೀರ್ ಅಹಮದ್ ಖಾನ್ ಅವರು ಹೀಗೆ ನೋಟಿಸ್ನ ವಿಚಾರ ಮಾತನಾಡಿದ ಮೇಲೂ ಈ ವಕ್ಫ್ ಬೋರ್ಡ್ನವರು ಮತ್ತೆ ಮತ್ತೆ ನೋಟಿಸ್ ಅನ್ನ ನೀಡ್ತಾನೆ ಇದ್ದಾರೆ. ಆದ್ರೂ ಕೂಡ ಸರ್ಕಾರ ಈ ವಿಚಾರವನ್ನ ಇನ್ನೂ ಗಮನಕ್ಕೆ ತೆಗೆದುಕೊಂಡಿಲ್ಲ. ಒಬ್ಬ ಮುಖ್ಯಮಂತ್ರಿಯ ಮಾತಿಗೆ, ಜಮೀರ್ ಅಹಮದ್ ಖಾನ್ ಅಂತವರ ಪ್ರಭಾವಶಾಲಿ ಸಚಿವರ ಮಾತಿಗೆ ಈ ವಕ್ಫ್ ಬೋರ್ಡ್ ಎಷ್ಟು ಬೆಲೆಯನ್ನ ಕೊಡ್ತಿದೆ ಅನ್ನುವಂಥದ್ದು ಇದರಿಂದಾನೇ ಗೊತ್ತಾಗುತ್ತೆ. ಒಂದು, ಈ ವಕ್ಫ್ ಬೋರ್ಡ್ ಬೆಲೆಯನ್ನ ಕೊಡ್ತಿಲ್ಲ. ಇನ್ನೊಂದು, ಈ ವಕ್ಫ್ ಬೋರ್ಡ್ಗೆ ಗೊತ್ತಿದೆ ತನ್ನ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಈ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ನಾನಾಗ್ಲೇ ಕ್ರೆಡಿಟ್ ಮಾಫಿಯಾ ಅಂತ ಹೇಳಿದ್ನಲ್ಲ, ರಾಜಕುಮಾರಿಯವರ ಹೆಸರಿರುವಂತಹ ರಸ್ತೆಗೆ ಸಿಎಂ ಸಿದ್ದರಾಮಯ್ಯನವರ ಹೆಸರಿಡುವಂತಹ ಪ್ರಯತ್ನವನ್ನ ಮುಖ್ಯಮಂತ್ರಿಯವರ ಆಪ್ತ ಬಳಗದವರು ಮಾಡ್ತಾ ಇದ್ದಾರೆ. ಮೈಸೂರು ಕಾರ್ಪೊರೇಷನ್ ಈ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿದೆ. ಇಲ್ಲೂ ಕೂಡ ರಾಜವಂಶಸ್ಥರ ಹೆಸರನ್ನ ತೆಗೆದು ಸಿದ್ದರಾಮಯ್ಯನವರ ಹೆಸರನ್ನ ಪ್ರತಿಷ್ಠಾಪನೆ ಮಾಡುವಂತಹ ಕೆಲಸ ನಡೀತಾ ಇದೆ. ಈ ವಕ್ಫ್ ಬೋರ್ಡ್ನ ಹೆಸರನ್ನ ಹೇಳ್ಕೊಂಡು ಜಯಚಾಮರಾಜೇಂದ್ರ ಒಡೆಯರ್ ಅವರ ಹೆಸರನ್ನ ತೆಗೆದು ಅಲ್ಲಿ ಕೂಡ ಈ ವಕ್ಫ್ ಬೋರ್ಡ್ನ ಹೆಸರನ್ನ ತೂಗಿ ಹಾಕುವಂತ ಪ್ರಯತ್ನಗಳು ನಡೀತಾ ಇದೆ. ಯೋಗಿ ಆದಿತ್ಯನಾಥ್ ಅವರು ಲ್ಯಾಂಡ್ ಮಾಫಿಯಾದ ವಿಚಾರ ಹೇಳಿದ್ರಲ್ಲ, ಇದು ಕೂಡ ಒಂದು ರೀತಿಯ ಲ್ಯಾಂಡ್ ಮಾಫಿಯಾ. ಇನ್ನೊಂದು ರೀತಿಯಲ್ಲಿ ನಮ್ಮ ಪರಂಪರೆಯ ಕುರುಹಾಗಿರುವಂತಹ ಮಹಾರಾಜರ ಹೆಸರನ್ನ ತೆಗೆದು ಹಾಕುವಂತಹ ಪ್ರತ್ಯಕ್ಷ ಹಾಗೂ ಪರೋಕ್ಷ ಪ್ರಯತ್ನ. ರಾಜ ಮಹಾರಾಜರ ಕಾಲ ಆಗೋಗಿದೆ, ಈಗ ಪ್ರಜಾಪ್ರಭುತ್ವ ಬಂದಿದೆ. ಆದ್ರೆ ಒಡೆಯರ್ ಕೊಟ್ಟಿರುವಂತಹ ಕೊಡುಗೆಗಳನ್ನ ನಾವು ಮರಿಬಾರ್ದು. ಅವರು ಇವತ್ತು ಮಹಾರಾಜರಾಗಿರ್ಲಿಕ್ಕಿಲ್ಲ, ಆದ್ರೆ ಅವರು ಮಹಾರಾಜರಾಗಿದ್ದ ಕಾಲದಲ್ಲಿ ರಾಜ್ಯದ ಅಭಿವೃದ್ಧಿಗೆ ಅವರು ಕೊಟ್ಟಂತಹ ಕೊಡುಗೆಯನ್ನ ಯಾರೋ ಮರೆ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂದ್ರೆ ಅದರ ಬಗ್ಗೆ ಏನ್ ಹೇಳೋದಕ್ಕಾಗತ್ತೆ? ಅದೊಂದು ದೊಡ್ಡ ಮಾಫಿಯಾ. ವಕ್ಫ್ ಬೋರ್ಡ್ ಬಗ್ಗೆ ಹೇಳಿ ಹೇಳಿ ಸಾಕಾಗಿದೆ. ಅವರು ಮತ್ತೆ ಮತ್ತೆ ಅದನ್ನೇ ಮಾಡ್ತಾ ಇರ್ತಾರೆ. ಅವರು ಮತ್ತೆ ಮತ್ತೆ ನೋಟಿಸ್ ಕೊಡುವಂತಹ ಧೈರ್ಯವನ್ನ ಮಾಡಿದ್ದಾರೆ ಅಂದ್ರೆ ಅದರ ಬಗ್ಗೆ ಮತ್ತೆ ಮತ್ತೆ ಹೇಳೋದಕ್ಕೆ ನಾವ್ ಯಾಕೆ ಬೇಸರ ಮಾಡ್ಕೊಳ್ಬೇಕು? ನೀವು ಕೂಡ ಬೇಸರ ಇಲ್ಲದೆ ಕೇಳ್ತಾ ಇರಿ. ಈ ತರಹದ ಪ್ರತಿಯೊಂದು ಹುನ್ನಾರವನ್ನ ನಾವು ನಿಮ್ಮ ಮುಂದೆ ತಂದಿಡ್ತೀವಿ.